ನಾಲ್ಕನೇ ದಿನದ ನಾವು ಕಾಶಿ ಯಾತ್ರೆನ ಮುಂದುವರಿಸ್ತಾ ಇದ್ದೀವಿ. ಎಲ್ರಿಗೂ ನಮಸ್ತೆ, welcome back to Rajani vlogs. ನೋಡಿ, ನಾನಿಲ್ಲಿ ನಾಲ್ಕನೇ ದಿನ ಶೂಟ್ ಮಾಡ್ತಾ ಇದ್ದೀನಿ. ನಾವಿವಾಗ ಬನಾರಸ್ಗೆ ಬಂದಿದ್ದೀವಿ, ವಾರಣಾಸಿಗೆ ಕಾಶಿ ವಿಶ್ವನಾಥನ ನೋಡೋದಕ್ಕೋಸ್ಕರ. ಇಲ್ಲಿ ನಾವು ಏನು ಮಾಡಿದ್ದೀವಿ ಅಂದರೆ, ಟ್ರೈನು ಹತ್ತೂವರೆ ಹನ್ನೊಂದು ಗಂಟೆಗೆ ರೀಚ್ ಆಗಬೇಕಾಗಿತ್ತು. ಬಟ್ ಪ್ಯಾಕೇಜ್ ಅವರು ನಮ್ಗೆ ಏನು ಹೇಳಿದ್ರು ಅಂದರೆ, ಲಘು ಭೂಕಂಪ ಸಂಭವಿಸಿದೆ, ಹಾಗಾಗಿ ಲೇಟ್ ಆಗಿದೆ ಅಂತ ಹೇಳಿದ್ರು. ನಾವಿಲ್ಲಿ ಅರ್ಲಿ ಮಾರ್ನಿಂಗ್ ಬ ರೀಚ್ ಆದ್ವಿ. ಎಲ್ಲರೂ ಲಗೇಜ್ಗಳನ್ನು ತಗೊಂಡು ಮತ್ತೆ ನೋಡಿ ಬನಾರಸ್ಸಲ್ಲಿದ್ದೀವಿ. ನಾನಿಲ್ಲಿ ಹೊರಗಡೆ ವ್ಯೂವ್ನ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ. ರೂಮಿಗೆ ಹೋಗೋದ್ರಲ್ಲಿ ತುಂಬ ಲೇಟ್ ಆಗೋಯ್ತು, ಹಾಗಾಗಿ ನಾನಿಲ್ಲಿ ರೂಮ್ ವೀಡಿಯೋಸ್ನ ತೆಗಿಯೋಕ್ಕಾಗಲಿಲ್ಲ. ಮೇ ಬಿ ಸಖತ್ ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ರೂಮ್ ಚೆನ್ನಾಗಿತ್ತು, ಬಟ್ ರೀಚ್ ಆಗೋದ್ರಲ್ಲಿ ಲೇಟ್ ಆಗೋಯ್ತು. ಮತ್ತು ಬೆಳಗ್ಗೆನೇ ಬೇಗ ಎದ್ದು ಹೊರಡಬೇಕಾಗಿತ್ತು ನಾವು. ನೋಡಿ, ಈ ರೀತಿ ಬಸ್ಗಳಲ್ಲಿ ಸಬ್ ಸಪ್ರೇಟಾಗಿ ಕಳಿಸ್ತಾರೆ. ಮತ್ತು ಅಲ್ಲಿಂದ ನಾವು ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟಿಗೆ ಒಂದು ಪಾಯಿಂಟ್ ಕೊಟ್ಟಿರ್ತಾರೆ, ಅಲ್ಲಿ ಬ್ರೇಕ್ಫಾಸ್ಟಿಗೆ ಬರಬೇಕಾಗತ್ತೆ. ಚಿತ್ರಾನ್ನ ಮತ್ತು ಬೋಂಡಾನ ಹಾಕ್ತಾಯಿದ್ರು. ನೋಡಿ, ಎಲ್ಲರೂ ಚಿತ್ರಾನ್ನ, ಬೋಂಡ, ಚಟ್ನಿನ ಹಾಕಿಸ್ಕೊಂಡಿದ್ದಾರೆ. ಇದು ತಿಂದಮೇಲೆ ನಾವು ಒಂದು ಆಟೋನ ಮಾತಾಡಿಕೊಂಡು ಅಲ್ಲೇ ಇದ್ದಂಥ ಒಂದು ಐದಾರು ಪ್ಲೇಸನ್ನು ನೋಡಿದ್ವಿ. ನೋಡಿ, ಇಲ್ಲಿರೋವಂಥ ಬುದ್ಧನ ದೇವಸ್ಥಾನಗಳಿಗೆ ವಿಸಿಟ್ ಮಾಡಿದ್ವಿ. ನಮಗಿಲ್ಲಿ ಯಾವ ಪ್ಲೇಸು ಅಂತ ಗೊತ್ತಿರೋದಿಲ್ಲ, ಆಟೋದವ್ರನ್ನ ನೀವು ಮಾತಾಡಿ. ಬಟ್ ನಮಗೆ ಗೈಡ್ ಇರ್ತಾರಲ್ಲ, ಅವರೇ ಹೇಳ್ತಾರೆ ನಿಮಗೆ, ಅವರೇ ಮಾತಾಡಿ ಸಹ ಕೊಡ್ತಾರೆ ಆಟೋದವ್ರನ್ನ ನೀವು ಕೇಳಿದ್ರೆ. ಬಟ್ ಇಲ್ಲೆಲ್ಲ ಜಾಗನ ತೋರಿಸಿದ್ರು, ಚೆನ್ನಾಗಿತ್ತು ನೋಡೋದಕ್ಕೆ. ವೀವ್ಸ್ ಆಗಲಿ, ಮ್ಯೂಸಿಯಂ ಸಹ ಇದೆ, ಅದು ಸಹ ಚೆನ್ನಾಗಿತ್ತು. ಬಟ್ ನಮಗೆ ಹೋಗೋಕ್ಕಾಗಲಿಲ್ಲ, ಟೈಮ್ ಸಾಕಾಗಲಿಲ್ಲ. ಅದು ಅಲ್ಲದೆ ನಮ್ಮ ದೊಡ್ಡಮ್ಮಂಗೆ ಮ್ಯೂಸಿಯಂ ಎಲ್ಲ ನೋಡೋದು ಇಷ್ಟ ಆಗಲ್ಲ, ಹಾಗಾಗಿ ನಾವು ಅಲ್ಲಿಗೆ ಹೋಗಲಿಲ್ಲ. ಕಾಲು ನೋವು ಅಂತ ಇದ್ರು ಅವರು. ಇಲ್ಲೂ ಸಹ ನಾವು ಅವ್ರನ್ನ ಅಲ್ಲೇ ಬಿಟ್ಟು ಬಂದಿದ್ದೀವಿ. ಎಲ್ಲಿ ಬ್ರೇಕ್ಫಾಸ್ಟ್ ಕೊಡ್ತಿದ್ರು ಆ ಪ್ಲೇಸಲ್ಲಿ ಅವ್ರನ್ನ ಬಿಟ್ಬಿಟ್ಟು ಬಂದಿದ್ವಿ ನಾವು ಇದನ್ನ ನೋಡೋದಕ್ಕೆ. ಇಲ್ಲಿ ಸ್ವಲ್ಪ ನೋಡಿ, ಬುದ್ಧನಿಗೆ ಜ್ಞಾನೋದಯ ಯಾವ ರೀತಿ ಆಯಿತು ಅನ್ನೋದನ್ನೆಲ್ಲ ಇಲ್ಲಿ ಗೋಡೆಗಳ ಮೇಲೆ ಚಿತ್ರದ ರೂಪದಲ್ಲೇ ಬರೆದಿದ್ದಾರೆ. ತುಂಬಾ ಇನ್ಸ್ ಇಂಟ್ರೆಸ್ಟಿಂಗ್ ಆಗಿತ್ತು ನೋಡೋದಕ್ಕೂ ಸಹ ತುಂಬ ಚೆನ್ನಾಗಿದೆ. ಖಂಡಿತ ನೀವು ಈ ಪ್ಯಾಕೇಜಲ್ಲಿ ಕಾಶಿ ಯಾತ್ರೆನ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದನ್ನೆಲ್ಲ ನೋಡ್ಕೊಬಿಟ್ಟು ನಾವು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೋದ್ವಿ. ಶಾಪಿಂಗ್ ಅಂಗಡಿಯಲ್ಲಿ ನೋಡಿ ಈ ರೀತಿ ಸೀರೆಗಳನ್ನು ನೇಯ್ತಾ ಇದ್ರು. ನಾನಿಲ್ಲಿ ಸ್ವಲ್ಪ ವೀಡಿಯೋಸ್ನ ಮಾಡಿದೆ, ಹಾಗೆ ಒಂದೆರಡು ಸೀರೆಗಳನ್ನು ಶಾಪಿಂಗ್ ಮಾಡಿದೆ. ನಾನೊಂದು ರೆಡ್ ಕಲರ್ ಸ್ಯಾರಿ ತೊಗೊಂಡೆ, ಹಾಗೆ ನಮ್ಮ ಆಂಟಿ ಇನ್ನೊಂದೆರಡು ಸ್ಯಾರಿಗಳನ್ನ ತೊಗೊಂಡ್ರು. ನಮ್ಮ ಅತ್ತೆ ಸಹ ಪರ್ಪಲ್ ಕಲರ್ ಸ್ಯಾರಿನ ತೊಗೊಂಡ್ರು. ಇಲ್ಲಿ ತೋರಿಸ್ತಾ ಇದ್ದಾರಲ್ಲ, ಈ purple colour sari, red colour ಸೀರೆನ ತೊಗೊಂಡಿದ್ದೀವಿ ನಾವು. ನಂತರ ನಮ್ಮ ಆಂಟಿ ಎರಡು ಸೀರೆನ ತೊಗೊಂಡ್ರು, ಯೆಲ್ಲೋ ಮತ್ತು ಗ್ರೀನು.
ಹಾಗೆ ಇಲ್ಲಿ ಬನಾರಸಿಗೆ ಹೋದ್ಮೇಲೆ ಬಟ್ಟೆಗಳನ್ನು ಶಾಪಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಮತ್ತು ಏನಂದರೆ ಎಲ್ಲಿ ಊಟ ಕೊಡ್ತಿರ್ತಾರೋ ಆ ಪ್ಲೇಸಲ್ಲಿ ನಿಮಗೆ ತುಂಬಾ ವೆರೈಟಿ ವೆರೈಟಿ ಪರ್ಸ್ಗಳು, ಬ್ಯಾಗ್ಗಳು ಎಲ್ಲ ಇರುತ್ತೆ. ನಾನೊಂದೆರಡು ಪೌಚ್ಗಳನ್ನು ಬೈ ಮಾಡಿದೆ. ಇದೆಲ್ಲ ಶಾಪಿಂಗ್ ಮಾಡಿದ್ಮೇಲೆ ಮತ್ತೆ ಬ್ಯಾಕ್ ಹೋದ್ವಿ ನಾವು. ನಮ್ಮಮ್ಮ ಆಂಟಿ ಎಲ್ಲ ಎಲ್ಲಿದ್ದಾರೆ ನೋಡಿ. ಆಟೋ ಹತ್ತಿ ಮತ್ತೆ ಬ್ಯಾಕ್ ಹೋದ್ವಿ. ಊಟದ ಹತ್ರ ಹೋದ್ವಿ ನೋಡಿ. ಪಲಾವ್ ಮತ್ತು ಗೊಜ್ಜು, ಪೂರಿ, ಹಾಗೆಯೇ ಇಲ್ಲಿ ಸ್ವಲ್ಪ ಪಾಪಡ್ ಹಾಕಿದ್ದಾರೆ, ಗುಲಾಬ್ ಜಾಮೂನ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ತಿಂದ್ವಿ. ತಿಂದಾದ ನಂತರ ನಮ್ಮನ್ನು ಅವರು ಡೈರೆಕ್ಟಾಗಿ ಎಲ್ಲಿ ಕಾಶಿ ಪ್ಲೇಸ್ ಇದೆಯೋ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ನಾನು ಅದನ್ನ ಇಲ್ಲಿ ಕಟ್ ಮಾಡಿದ್ದೀನಿ. ಅಲ್ಲಿಂದ ನಾವು ರಿಕ್ಷಾದಲ್ಲಿ ಹೋಗಬೇಕಾಗತ್ತೆ. ಅವರೇ ಹೇಳ್ತಾರೆ ಟೆನ್ ಟೆನ್ ರುಪೀಸ್ ಕೊಡಿ ಅಂತ. ಟ್ವೆಂಟಿ ರುಪೀಸ್ ತೊಗೋತಾರೆ ಒಬ್ಬರಿಗೆ. ರಿಕ್ಷಾದಲ್ಲಿ ಬರಬೇಕಾಗತ್ತೆ. ಇಲ್ಲಿ ನಾನು ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ಬೋಟಲ್ಲಿ ನಾವೇನು ಮಾಡಿದ್ವಿ ಅಂದರೆ ಇನ್ನೊಂದು ದಡಕ್ಕೆ ಹೋಗಿ ಆ ಕಡೆ ಸ್ನಾನ ಮಾಡಿದ್ವಿ. ಬಟ್ ಆ ಕಡೆ ಸ್ವಲ್ಪ ನೀಟಾಗಿತ್ತು ನೀರೆಲ್ಲ, ಇಲ್ಲಿ ಸ್ವಲ್ಪ ಡರ್ಟಿ ಆಗಿತ್ತು. ಹಾಗಾಗಿ ನಾವು ಆ ಕಡೆ ದಡಕ್ಕೆ ಹೋಗಿ ಅಲ್ಲೇ ಸ್ನಾನ ಮಾಡಿ ನಂತರ ರೆಡಿಯಾಗಿಬಿಟ್ಟು ನಾವೆಲ್ಲರೂ ಗಂಗಾಯ ಆರತಿನ ನೋಡಿದ್ವಿ. ಕಾಶಿಲಿ ಏನಂದರೆ ಜಾಗ ಅಷ್ಟೊಂದು ಫ್ರೀಯಾಗಿರೋದಿಲ್ಲ, ಸ್ವಲ್ಪ ಕಂಜೆಸ್ಟೆಡ್ ಆಗಿರುತ್ತೆ. ಹಾಗಾಗಿ ಬಸ್ಸು ದೇವಸ್ಥಾನದ ಹತ್ತಿರಕ್ಕೆ ಹೋಗೋದಿಲ್ಲ. ಅಲ್ಲಿಂದ ನಾವು ರಿಕ್ಷಾಗಳನ್ನು ಮಾಡಿಕೊಂಡು ಹೋಗಬೇಕಾಗತ್ತೆ. ಸ್ವಲ್ಪ ದೂರ ಟ್ರಿಪ್ ಅವರೇ ಕರ್ಕೊಂಡು ಹೋಗ್ತಾರೆ, ಮಿಕ್ಕಿದ್ದ ಡಿಸ್ಟೆನ್ಸಿಗೆ ನಾವೇ ಆಟೋಗಳನ್ನು ರಿಕ್ಷಾನ ಮಾತಾಡಿಕೊಂಡು ಹೋಗಬೇಕಾಗುತ್ತೆ. ಆಟೋನೂ ಸಹ ಅಲ್ಲಿ ಹೋಗೋದಿಲ್ಲ. ನಾನು ಮತ್ತು ನಮ್ಮ ಅತ್ತೆ ಇಲ್ಲಿ ನೀರಲ್ಲಿ ಮುಳುಗ್ತಾ ಇದ್ದೀವಿ. ನೀರಲ್ಲಿ ಮುಳುಗುವಂಥ ವಿಡಿಯೋನ ನಾನು ನಮ್ಮ ಆಂಟಿಗೆ ಮಾಡೋಕೆ ಕೊಟ್ಟಿದ್ದೆ ಕ್ಯಾಮ್ರಾನ. ಗಂಗಾ ನದಿಲಿ ನಾವಿಲ್ಲಿ ಸ್ನಾನ ಮಾಡ್ತಾ ಇದ್ವಿ. ಎಲ್ಲರೂ ಸ್ನಾನ ಮಾಡಿ ರೆಡಿಯಾಗಿ ನಂತರ ನಾವು ಮತ್ತೆ ಬೋಟಲ್ಲಿ ಕೂತ್ಕೊಂಡು ಆ ಕಡೆ ದಡಕ್ಕೆ ಹೊರಟ್ವಿ. ಹೋಗಾದ್ಮೇಲೆ ನಾವೇನು ಮಾಡಿದ್ವಿ ಅಂದರೆ, ನಾವೆಲ್ಲರೂ ಇರೋ ಅಂಥ ಎಲ್ಲ ಘಾಟ್ಗಳನ್ನು ನೋಡಬೇಕು ಅಂತ ಬೋಟ್ ಅವ್ರ ಜೊತೆನೇ ಮಾತಾಡಿದ್ರೆ ಇಲ್ಲಿ ಒನ್ ಹಂಡ್ರೆಡ್ ರುಪೀಸ್ ತಗೋತಾರೆ. ಎಲ್ಲ ಸುಮಾರು ಹನ್ನೆರಡೇನೋ ಗ್ರ ಘಾಟ್ಸ್ ಇದೆ, ಅವನ್ನೆಲ್ಲ ತೋರಿಸ್ತಾರೆ. ಮೇಯ್ನಾಗಿ ಇಲ್ಲಿ ಮಣಿಕರ್ಣಿಕಾ ಘಾಟು ಮತ್ತು ಹರಿಶ್ಚಂದ್ರ ಘಾಟು, ಈ ಎರಡು ಘಾಟ್ಗಳಲ್ಲಿ ಯಾವಾಗ್ಲೂ ಜನಗಳು ಮೇ ಬಿ ಸತ್ತೋದವ್ರನ್ನ ಸುಡ್ತಾ ಇರ್ತಾರೆ. ಶವಗಳು ಯಾವಾಗಲೂ ಇರುತ್ತೆ. ನಾವಿಲ್ಲಿ ಎಲ್ಲರೂ ಹಣೆಗಿಟ್ಟಿಸ್ಕೊಂಡಿದ್ದೀವಿ ನೋಡಿ. ಈ ರೀತಿ ಓಂ ಅನ್ನೋದನ್ನ ಇಡ್ತಾರೆ. ಬಟ್ ಓಕೆ, ಇಟ್ಟಿಸ್ಕೊಂಡ್ವಿ. ನಂತರ ನೋಡಿ ಇಲ್ಲಿ ಘಾಟುಗಳನ್ನು ಈ ರೀತಿ ತೋರಿಸ್ತಾ ಇರ್ತಾರೆ. ಬೋಟಲ್ಲಿ ಬೋಟ್ ಮೂವ್ ಆಗ್ತಾ ಇರುತ್ತೆ, ನಿಮಗೆಲ್ಲ ಘಾಟುಗಳು ಕಾಣಿಸ್ತಾ ಇರುತ್ತೆ. ಎಲ್ಲ ಘಾಟಲ್ಲೂ ಹೆಣ ಜಾಸ್ತಿ ಸುಡೋದಿಲ್ಲ ಸತ್ತೋದವ್ರನ್ನ. ನಾನು ಹೇಳಿದ್ನಲ್ಲ ನಿಮಗೆ, ಮಣಿಕರ್ಣಿಕಾ ಘಾಟು ಮತ್ತು ಹರಿಶ್ಚಂದ್ರ ಘಾಟು, ಇವೆರಡು ಘಾಟು ಫೇಮಸ್ಸು. ಇಲ್ಲೇ ಜಾಸ್ತಿ ಜನಗಳನ್ನು ಸುಡ್ತಾ ಇರ್ತಾರೆ ಸತ್ತು ಹೋಗಿರೋ ಅಂಥವ್ರನ್ನ.
ಅಮ್ಮ ದೊಡ್ಡಮ್ಮ ಎಲ್ಲರೂ ಈ ಎಲ್ಲ ಘಾಟನ್ನ ನೋಡಬೇಕು ಅಂದರು. ಸೊ ಸುಲಭನೂ ಆಗುತ್ತೆ ಇವರಿಗೆ. ಹಾಗೆ ನಾವು ಟ್ರಾವೆಲ್ ಮಾಡ್ಕೊಂಡು ನೋಡೋದಕ್ಕೆ ಸ್ವಲ್ಪ ನಡಿಬೇಕಾಗುತ್ತೆ, ಇಳಿದು ಅಲ್ಲಿ ಹೋಗಿ ನೋಡಿ ಬರಬೇಕು. ಅದ್ರ ಬದಲಾಗಿ ಬೋಟಲ್ಲೇ ಹೋಗೋದು ತುಂಬ ಸುಲಭವಾಗಿರುತ್ತೆ. ಇದೆಲ್ಲದನ್ನು ನೋಡಿ ನಾವು ನೋಡಿ ಇಲ್ಲಿ ಶವಗಳನ್ನು ಸುಡ್ತಾ ಇದ್ದಾರೆ. ಇಲ್ಲಿ ಏನಂದರೆ ಸತ್ತೋದವ್ರನ್ನ ಇಲ್ಲಿ ಸುಡೋದ್ರಿಂದ ಸ್ವರ್ಗಕ್ಕೆ ಹೋಗ್ತಾರೆ ಅನ್ನೋ ನಂಬಿಕೆ. ಹಾಗಾಗಿ ಇಲ್ಲಿ ಬೇರೆ ಕಡೆಯಿಂದ ಸಹ ಸತ್ತು ಹೋಗಿರೋವಂಥವರ ಬಾಡಿನ ತಂದು ಸುಡ್ತಾರೆ. ಹಾಗಾಗಿ ಇಲ್ಲಿ ತುಂಬಾ ರಶ್ ಆಗೋಯಿತ್ತು. ಮಣಿಕರ್ಣಿಕಾ ಘಾಟಲ್ಲಿ ಮತ್ತು ಹರಿಶ್ಚಂದ್ರ ಇವೆರಡು ಘಾಟ್ಗಳಲ್ಲಿ ಸುಡ್ತಾಯಿದ್ರು. ನೆಕ್ಸ್ಟ್ ನಾವು ಎಲ್ಲ ಘಾಟಗಳನ್ನು ನೋಡಾದ್ಮೇಲೆ ಬೋಟಲ್ಲೇ ಕುತ್ಕೊಂಡು ನೋಡೋಣ ಅಂತ ಹೇಳಿದೆ ನಾನು ನಮ್ಮಮ್ಮ ದೊಡ್ಡಮ್ಮ ಎಲ್ಲರಿಗೂ. ಹಂಡ್ರೆಡ್ ರುಪೀಸ್ ತೊಗೊಂಡ್ರು. ಗಂಗಾ ಆರತಿನ ಬೋಟಲ್ಲಿ ಕುತ್ಕೊಂಡು ನೋಡಿದ್ರೆ ನೀಟಾಗಿ ಕಾಣಿಸುತ್ತೆ, ಹಾಗಾಗಿ ಬೋಟಲ್ಲೇ ಕುತ್ಕೊಂಡು ನೋಡೋಣ, ಮೇಲೆ ಹೋಗಿ ಕೂರೋದು ಬೇಡ ಅಂತ ಹೇಳಿದೆ. ಹಾಗಾಗಿ ಎಲ್ಲರೂ ಅಲ್ಲೇ ಬೋಟಲ್ಲಿ ಮಾತಾಡ್ಬಿಟ್ಟು ಕುತ್ಕೊಬಿಟ್ವಿ. ನೋಡಿ ಇಲ್ಲಿ ಸುಮಾರು ಆರೂವರೆಗೆ ಸ್ಟಾರ್ಟ್ ಆಗುತ್ತೆ ಗಂಗಾ ಆರತಿ. ಬಟ್ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಗಂಗಾ ಆರತಿನ ನೋಡಿ ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಇಲ್ಲಿ ಕಡ್ಡಿಗಳನ್ನು ಬೆಳಗ್ತಾರೆ, ಗಂಧದ ಕಡ್ಡಿಗಳನ್ನು, ಊದ್ಗಡ್ಡಿ ಬರುತ್ತಲ್ಲ ಅದನ್ನು ಬೆಳಗ್ತಾರೆ. ಆನಂತರ ನಾನಿಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತೋರಿಸ್ತಾ ಇರ್ತೀನಿ. ನೆಕ್ಸ್ಟ್ ನೋಡಿ ಇಲ್ಲಿ ಸಾಂಬ್ರಾಣಿನ ಬೆಳಗ್ತಾ ಇದ್ದಾರೆ. ಸಾಂಬ್ರಾಣಿಗಳನ್ನು ಹಾಕಿ ಬೆಳಗ್ತಾ ಇದ್ದಾರೆ. ತುಂಬಾ ಚೆನ್ನಾಗಿರುತ್ತೆ, ಒಂಥರ ಪಾಸಿಟಿವ್ ವೈಬ್ಸ್. ನೀವು ಅಲ್ಲಿ ಹೋಗಿ ಗಂಗಾ ಆರತಿನ ನೋಡಿದ್ರೆ ಆ ಫೀಲೇ ಬೇರೆ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. You will feel it, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಅಂತೂ ಖಂಡಿತ ಕಾಶಿಗೆ ಹೋದರೆ ಗಂಗಾ ಆರತಿನ ಖಚಿತವಾಗಿ ನೋಡಲೇಬೇಕು. ಆರೂವರೆಗೆ ಸ್ಟಾರ್ಟ್ ಆಗುತ್ತೆ. ಇದನ್ನು ನೋಡಿದ ಮೇಲೆ ನಾವು ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಫೋನ್ ಆಗಲಿ ಕ್ಯಾಮ್ರಾ ಆಗಲಿ ಅಲೋ ಇರೋದಿಲ್ಲ, ಎಲ್ಲ ಪೂರ್ತಿ ಇಟ್ಟು ಹೋಗಬೇಕು. ಹಾಗೆ ನೀವು ಪರ್ಸಲ್ಲಿ ಯಾವುದೇ ರೀತಿ ಮೇಕಪ್ ಸಾಮಾನುಗಳನ್ನು ಸಹ ತಗೊಂಡೋಗಾಗಿರಲ್ಲ. ಆರತಿ ಮುಗಿದ್ಮೇಲೆ ಕಾಶಿ ವಿಶ್ವನಾಥನ ದರ್ಶನ ಮಾಡಿಕೊಂಡು ನಂತರ ನಾವು ಬಸ್ಸಲ್ಲಿ ಹೋಗಿ ಕೂತ್ಕೊಂಡ್ವಿ. ಆಟೋ ಮಾತಾಡಿಕೊಂಡು ಬಸ್ಸಲ್ಲಿ ಹೋಗಿ ಕೂತ್ಕೊಂಡ್ವಿ. ನಂತರ ಊಟ ಮಾಡಿ ರೂಮಿಗೆ ಹೋಗಿ ಮಲಗಿದ್ವಿ.